ಹಿರಿಯ ನಾಗರಿಕರಿಗೆ ಬಹುಮಾನಗಳ ವಿತರಣೆ. ಎಂಸಿಎಸ್ ಅಭಿಮಾನಿ ಬಳಗದ ವತಿಯಿಂದ ನಡೆದ ಕ್ರೀಡಾಕೂಟ. ಚಿಂತಾಮಣಿ ನಗರದ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಕ್ರೀಡಾಂಗಣದಲ್ಲಿ ಹಿರಿಯ ನಾಗರಿಕರಿಗೆ ಎಂಸಿಎಸ್ ಅಭಿಮಾನಿಗಳ ವತಿಯಿಂದ 78ನೇ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಕ್ರೀಡಾಕೂಟಗಳನ್ನು ಆಯೋಜನೆ ಮಾಡಲಾಗಿತ್ತು. ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಮೊದಲ, ದ್ವಿತೀಯ ಮತ್ತು ತೃತೀಯ ಬಹುಮಾನಗಳನ್ನು ಗೆದ್ದ ಹಿರಿಯ ನಾಗರಿಕರಿಗೆ ಇಂದು ನಗರದ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಕ್ರೀಡಾಂಗಣದಲ್ಲಿ ಬಹುಮಾನಗಳನ್ನು ವಿತರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಆನಂದ್, ಪೌರಾಯುಕ್ತರಾದ ಚಲಪತಿ, ಮುಖಂಡರಾದ ಡಾಕ್ಟರ್ ವಿ ಅಮರ್, ಅಶ್ವಥ್ ನಾರಾಯಣ ಬಾಬು, ಕೃಷ್ಣಪ್ಪ, ರಮೇಶ್, ಫಾರೂಕ್, ಮುರುಗಮಲ್ಲ ಲಕ್ಷ್ಮೀನಾರಾಯಣ ರೆಡ್ಡಿ, ನಗರಸಭಾ ಸದಸ್ಯರಾದ ಸಿಕೆ ಶಬ್ಬೀರ್, ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷರಾದ ಮುನಿರೆಡ್ಡಿ ಸೇರಿದಂತೆ ಮತ್ತಿತರರು ಇದ್ದರು.
RK news, Imran Khan, Chintamani.
Kadirappa ಎಲ್ಲರ ಚಪ್ಪಾಳೆ. ವೆಂಕಟರೆಡ್ಡಿ ಬಿ. ಆ ಒಂದು ಕ್ರೀಡಾಕೂಟದಲ್ಲಿ ವಿಜೇತರಾದ ಎಲ್ಲ ಹಿರಿಯ ನಾಗರಿಕರಿಗೆ ಅಭಿನಂದನೆಗಳನ್ನ ತಿಳಿಸಿ, ಈಗ ಒಂದು 2 ನಿಮಿಷ ಪ್ರೇಮ ಅವರು ಒಂದ್ 2 ನಿಮಿಷ ಮಾತಾಡಬೇಕು ಅಂತ ಹೇಳಿ.
ಮಹೋತ್ಸವದ ಹಿನ್ನೆಲೆಯಲ್ಲಿ ಹಿರಿಯ ನಾಗರಿಕರಿಗೆ, ಮೋಸ್ಟ್ಲಿ ಹಿರಿಯ ನಾಗರಿಕರು ಯಾರು ಇಲ್ಲ, ಎಲ್ಲ ಯುವಕರಿಗೆ ಒಳ್ಳೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಸೊ ಸಂತೋಷದ ವಿಚಾರ. ಡಾಕ್ಟರ್ ಅಮರ್ ಅವರು ಮತ್ತು ಅವರ ಸ್ನೇಹಿತರ ತಂಡ ಎಲ್ಲರೂ ಸಹ ಈ ಒಂದು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನೆರವೇರಿಸಿದ್ದಾರೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಅವರಿಗೆ ಸಹಕಾರ ಕೊಟ್ಟಂತ ನಮ್ಮ ಕೋಚಿಮಲ್ ನಿರ್ದೇಶಕರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, APMC ಅಧ್ಯಕ್ಷರು, ಎಲ್ಲ MCS ಬಳಗದ ಅಭಿಮಾನಿಗಳು ಈ ಒಂದು ಕಾರ್ಯಕ್ರಮವನ್ನ ಅದ್ದೂರಿಯಾಗಿ ಮಾಡಲಿಕ್ಕೆ ಮಾಡಿದ್ದಾರೆ. ಸೊ ಒಂದು ಏನಂತಂದ್ರೆ, ಇವರ ಯಾರು ಹಿರಿಯ ನಾಗರಿಕರನ್ನು ದಯವಿಟ್ಟು ಪರಿಗಣಿಸಬೇಡಿ. ಇವ್ರಿಗೆ ಇನ್ನೂ ಹುಮ್ಮಸ್ಸಿದೆ, ವಯಸ್ಸಿದೆ, ಅವ್ರಿಗೂ 100 ವರ್ಷದವರೆಗೂ ಇವ್ರು ಬಂದಿಲ್ಲಿ ಪ್ರೈಸ್ ತಗೊಳ್ತಾ ಇರ್ಲಿ. ಅದೇ ರೀತಿ ನನಗೆ ಖುಷಿ ಆದಂತ ಸಂದರ್ಭ ಏನಂದ್ರೆ, ನನ್ನ ಜೊತೆಯಲ್ಲಿ ಕೆಲಸ ಮಾಡಿದಂತ ಗುರುಗಳಾದಂತ ಕದಿರಪ್ಪನವರು ಸಹ ಈ ಒಂದು ಇದರಲ್ಲಿದ್ದಾರೆ. ಸೊ ಅದು ನನಗೆ ಒಂದು ಹೆಮ್ಮೆಯ ವಿಚಾರ. ಅದು ಒಬ್ಬ ಅಸಿಸ್ಟೆಂಟ್ ಡೈರೆಕ್ಟರ್ ಫಿಶರಿ ಒಬ್ಬರು ಇದ್ದಾರೆ ಇದರಲ್ಲಿ. ಸೊ ಎಲ್ಲ ಒಳ್ಳೊಳ್ಳೆ ಅಧಿಕಾರಿಗಳು ಬಂದು ಇದರಲ್ಲಿ ಭಾಗವಹಿಸಿದ್ದಾರೆ. ಸೊ ಇವರಿಗೆಲ್ಲರಿಗೂ ಭಗವಂತ ಒಳ್ಳೆ ಆರೋಗ್ಯ ಇಟ್ಟುಕೊಳ್ಳಿ. ಇದೇ ರೀತಿಯಾಗಿ ಪ್ರತಿ ವರ್ಷ ಈ ಒಂದು ಕಾರ್ಯಕ್ರಮಗಳನ್ನ
ಆ ಒಂದು ಕ್ರೀಡಾಕೂಟದಲ್ಲಿ ವಿಜೇತರಾದ ಎಲ್ಲ ಹಿರಿಯ ನಾಗರಿಕರಿಗೆ ಅಭಿನಂದನೆಗಳನ್ನ ತಿಳಿಸಿ, ಈಗ ಒಂದು 2 ನಿಮಿಷ ಪ್ರೇಮ ಅವರು ಒಂದ್ 2 ನಿಮಿಷ ಮಾತಾಡಬೇಕು ಅಂತ ಹೇಳಿ.
ಚುನಾವಣೆ
ಇದ್ರು. ಹಾಗಾಗಿ ಆ ಗೊಂದಲದಲ್ಲಿ ಆ ಒಂದು ವರ್ಷ ಮಾತ್ರ ನಾವು ಬಿಟ್ಟಿದ್ವಿ. ಹಿರಿಯ ನಾಗರಿಕರೆಲ್ಲ ಫೋನ್ ಮಾಡಿ ಕೇಳ್ತಾ ಇದ್ರು, ನಾವು ಮತ್ತೆ ನಮ್ಮ ಕ್ರೀಡಾಕೂಟ ಮಾಡ್ತೀರಾ ಅಥವಾ ಇಲ್ಲಿ ನಿಂತೋಯ್ತಾ ಇದ್ವು 10 ವರ್ಷಕ್ಕೆ ಅಂತೇಳಿ. ಇಲ್ಲ, ನಾವು ಮತ್ತೆ ಇದನ್ನ ಮುಂದುವರಿಸಬೇಕು ಅಂತೇಳಿ ಮೊಟ್ಟ ಮೊದಲನೇ ಬಾರಿಗೆ ನಾನು ಕೋಚಿಮುಲ್ನ ನಿರ್ದೇಶಕರು, ನನ್ನ ಆತ್ಮೀಯರಾಗಿರ್ತಕ್ಕಂಥ ಅಶ್ವಥ್ ನಾರಾಯಣ್ ಬಾಬು ಸರ್ ಅವರ ಹತ್ರ ಚರ್ಚೆ ಮಾಡಿದಾಗ ಅವರು ಸಂತೋಷದಿಂದ ಒಪ್ಪಿ.
ಕೋರ್ತಾ ಇವತ್ತೇನು ಈ ಕಾರ್ಯಕ್ರಮವನ್ನ ಡಾಕ್ಟರ್ MC Sudhakar ಅವರ ನೇತೃತ್ವದಲ್ಲಿ ನಡೀತಿದೆ. ಹಿರಿಯ ನಾಗರಿಕರಿಗೆ ಒಂದು ಕ್ರೀಡೋತ್ಸವವನ್ನ ಡಾಕ್ಟರ್ ಅಮರ್ ಅವರು ಏರ್ಪಾಡು ಮಾಡಿದ್ರು. ಈ ಕಾರ್ಯಕ್ರಮದಲ್ಲಿ ಈಗ ತಾಲೂಕಿನ ದಂಡಾಧಿಕಾರಿಗಳು, ಪೌರಾಯುಕ್ತರು ಹಾಗೂ ಎಲ್ಲ ನಮ್ಮ EO ಅವರು ಮತ್ತು ನಮ್ಮ ಎಲ್ಲ ಮುಖಂಡರುಗಳು ಈ ವೇದಿಕೆಯಲ್ಲಿದ್ದಾರೆ. ಬಹುಶಃ ಎಲ್ಲರೂ ಕೂಡ ಇವತ್ತು ಕೆಲವರೆಲ್ಲ ಸರ್ಕಾರಿ ಅಧಿಕಾರಿಗಳಾಗಿ ವಿವಿಧ ಸೇವೆಗಳಲ್ಲಿ ಸಲ್ಲಿಸ್ತಕ್ಕಂಥ ಎಲ್ಲ ಏನು 60 ವರ್ಷ ದಾಟಿರ್ತಕ್ಕಂಥ ಹಿರಿಯ ತಂದೆ ತಾಯಿ ಸಮಾನರಾದಂಥ ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀರಾ. ತಾವೆಲ್ಲರೂ ಕೂಡ 60 ವರ್ಷ ಆದಮೇಲೆ ಬಹುಶಃ ಎಲ್ಲರೂ ಕೂಡ ನಿಮ್ಮನ್ನ ಏನು ಕೆಲ್ಸಕ್ಕೆ ಬಾರದ ಒಬ್ಬ ವ್ಯಕ್ತಿ ಅಂತ ಇವತ್ತು ತಿಳ್ಕೊಳ್ತಾರೆ, ಮನೆಯಲ್ಲಿರ್ತಕ್ಕಂಥ ಮಕ್ಕಳು ಸೇರಿಕೊಂಡು ಸಮಾಜದಲ್ಲಿ. ಆದ್ರೆ ಅಮರ್ ಅವರು ಯಾವುದೇ ಕಾರಣಕ್ಕೂ 60 ವರ್ಷ ಆದಮೇಲೆ ಎಲ್ಲ ರೀತಿಯಲ್ಲೂ ಕೂಡ ಇವತ್ತು ಸಮಾಜದಲ್ಲಿ ತಾವು ಕಟ್ಟಿರ್ತಕ್ಕಂಥ ಏನು ತಮ್ಮ ತಮ್ಮ ಅಧಿಕಾರ ಅವಧಿಯಲ್ಲಿ ಕಟ್ಟಿರ್ತಕ್ಕಂಥ ಈ ಸಮಾಜವನ್ನ ಸ್ಮರಿಸ್ತಾ ಮುಂದಿನ ದಿವಸಗಳಲ್ಲಿ ತಾವು ಈ ಸಮಾಜಕ್ಕೆ ಆದರ್ಶವಾಗಿ ಬಾಳಬೇಕು ಅಂತ ತಾವೇನು ಈ ಕಾರ್ಯಕ್ರಮದಲ್ಲಿ ಇನ್ನೂ ಉತ್ಸಾಹಿತರಾಗಿ ನಾವೆಲ್ಲ ಯುವಕರೇನಿದ್ರು ತಮ್ಮ ಸ್ಫೂರ್ತಿಯನ್ನ ನಮಗೆ ತುಂಬ್ತಿದ್ದೀರೋ, ನೀವೆಲ್ಲರೂ ಕೂಡ ಇನ್ನ ಶತಾಯುಷಿಗಳಾಗಿ ತಮ್ಮ ಒಂದು ತತ್ವಗಳು ಮತ್ತು ನೀತಿಗಳನ್ನ ಈ ಸಮಾಜಕ್ಕೆ ಇನ್ನ ಪ್ರಸ್ತುತಪಡಿಸ್ತಾ.